ಇದು ನ್ಯೂಸ್ 81 ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ನ್ಯೂಸ್ 81 ಕನ್ನಡ ಬಿಚ್ಚಿಡುತ್ತಿದೆ ಸಿಲಿಕಾನ್ ಸಿಟಿಯ ಕರಾಳ ಸತ್ಯವನ್ನ. ಕೊತ್ತಂಬರಿ, ಕರಿಬೇವಿನ ಸೊಪ್ಪು ತಿನ್ನೋ ಮುನ್ನ ಎಚ್ಚರ ಎಚ್ಚರ. ಕೊತ್ತಂಬರಿ, ಕರಿಬೇವು ಬಳಸ್ತಾ ಇರುವ ಗೃಹಿಣಿಯರೇ, ಈ ಸ್ಟೋರಿಯನ್ನ ತಪ್ಪದೆ ನೋಡಿ. ನಿಮ್ಮ ಹೊಟ್ಟೆ ಸೇರ್ತಾ ಇದೆ ಮನುಷ್ಯರ ಮೂತ್ರ, ಕೊಳಚೆ ನೀರು. ರಾಜಧಾನಿಯ ಮನೆ, ಹೋಟೆಲ್ ಸೇರ್ತಾ ಇದೆ ಗಲೀಜು ಕೊತ್ತಂಬರಿ, ಕರಿಬೇವಿನ ಸೊಪ್ಪು. ಈ ವಿಡಿಯೋ ನೋಡಿದ್ರೆ ಮತ್ತೆ ಸೊಪ್ಪು ತಿನ್ನಲು 100 ಬಾರಿ ಯೋಚನೆ ಮಾಡ್ತೀರಾ. ಕೆಆರ್ ಮಾರ್ಕೆಟ್ನ ಚರಂಡಿ, ರೋಡ್, ಫುಟ್ಪಾತ್ ಮೇಲೆ ಸುರಿಯುವ ಕೊತ್ತಂಬರಿ ಸೊಪ್ಪು, ಕರಿಬೇವು. ಲೋಡ್ ಗಟ್ಟಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ರಾತ್ರಿ ಅನ್ಲೋಡ್. ಪ್ರತಿದಿನ ರಾತ್ರಿ ವೇಳೆಯಲ್ಲಿ ಬರುತ್ತೆ ನೂರಾರು ವಾಹನಗಳಲ್ಲಿ ಸೊಪ್ಪಿನ ಲೋಡ್. ಈ ವೇಳೆ ಚಪ್ಪಲಿ ಕಾಲಲ್ಲಿ ನೀವು ಹೊಟ್ಟೆಗೆ ತಿನ್ನುವ ಸೊಪ್ಪನ್ನ ತುಳಿದು ಅನ್ಲೋಡ್. ಎಲ್ಲಂದ್ರಲ್ಲಿ ಸೊಪ್ಪುಗಳ ಅನ್ಲೋಡ್. ಮೂತ್ರ ವಿಸರ್ಜನೆ ಮಾಡುವ ಜಾಗದಲ್ಲೇ ಬಾಕ್ಸ್ ಗಟ್ಟಲೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪಿನ ವ್ಯಾಪಾರ. ಕಸದ ಲಾರಿಯಿಂದ ಕಸದ ಕೊಳಚೆ ನೀರು ಸೋರ್ತಾ ಇರತ್ತೆ, ಅಲ್ಲೇ ಕೊತ್ತಂಬರಿ, ಕರಿಬೇವು ಸೊಪ್ಪುಗಳ ಹೋಲ್ಸೇಲ್ ವ್ಯಾಪಾರ.
ಎಲ್ಲ ಸಗಣಿ ನೋಡಿ, ಇದೆ ಕೊತ್ತಂಬರಿ ಡಂಪ್ ಮಾಡೋ ಜಾಗ. ಇನ್ನೇನು ಇನ್ನೊಂದು 1 ಅವರಲ್ಲಿ ಬರುತ್ತೆ ಕೊತ್ತಂಬರಿ. ನೋಡಿ, ಇಲ್ಲೇ ಡಂಪ್ ಮಾಡೋದು. ನೋಡಿ, ಹಸು ಎಲ್ಲ ಇಲ್ಲೇ ಓಡಾಡ್ತೈತೆ, ಎಲ್ಲ ಸಗಣಿ ಎಲ್ಲ ಇರುತ್ತೆ ಇಲ್ಲೇ. ಇದೇ ಕೊತ್ತಂಬರಿ ಡಂಪ್ ಮಾಡೋ ಜಾಗ ಇದು. ಇನ್ನೊಂದು 1 ಅವರಲ್ಲಿ ಬರುತ್ತೆ. ಇದು ಎಷ್ಟು ಕ್ಲೀನ್ ಆಗಿದೆ ಈ ಜಾಗದಲ್ಲಿ ಡಂಪ್ ಮಾಡ್ತಾರೆ, ಅದನ್ನ ನಾನು ತೋರಿಸ್ಬಿಡ್ತೀನಿ ನಿಮಗೆ. ಇದು ಕಸದ ಗಾಡಿ ನೋಡಿ, ಇಲ್ಲೇ ಕೊತ್ತಂಬರಿ ಡಂಪ್ ಮಾಡೋ ಅಂತ ಜಾಗ ಇದು. ನೋಡಿ, ಕೊತ್ತಂಬರಿ ಇಲ್ಲೇ ಬಿದ್ದೈತೆ. ಏಯ್ ಹೊಡಿಬೇಡ, ಏಯ್ ಹೊಡಿಬೇಡ, ಹೊಡಿಬೇಡಪ್ಪ.
ಕುದೀತಾ ಇದೆ, ನೀನು ಕಾಪಾಡ್ತಾ.
ನೀನ್ ಯಾಕೆ ಅದ್ರ ಸೆಂಟ್ರಲ್ ಹೋಯ್ತೀಯಾ? ಅದಿರೋ ಜಾಗದಲ್ಲಿ ನೀನ್ ಯಾಕೆ ಹೋಯ್ತೀಯಾ? ಅದಿರೋ ಜಾಗದಲ್ಲಿ ಹೋಗಿ, ನೀನ್ ಈ ಕಡೆ ಹೋಗು, ಸೈಡ್ಗೆ ಹೋಗು. ಇದು ಕೊತ್ತಂಬರಿ ಡಂಪ್ ಮಾಡೋ ಅಂತ ಜಾಗ.
ಇನ್ನೊಂದ್ಸಾರಿ ಬೆಂಗಳೂರಲ್ಲಿ 10 ಜನ ಹತ್ಬಿಟ್ರೆ ಸಾಬರುಗಳಿಗೆಲ್ಲ ಸರ್ವ ಅಧಿಕಾರ ಆಗ್ಬಿಡುತ್ತೆ.
ಹಾ ಹೌದು,
ಹಿಡ್ಕೊ ಹಿಡ್ಕೊ,
ಸರಿ ಆಯ್ತು ಹೋಗು,
ನಾನು ಹೋಗಲ್ಲ, ತುಂಬಾ ಜನ ಕಳಿಸ್ಬೇಕಾಗಿದ್ದೀನಿ.
ಇಲ್ಲೇ ಇರು. ಸರಿ ಆಯ್ತು, ಎಲ್ಲಾರ ಕಲ್ಸ್ಕೊಂಡು ಇಲ್ಲೇ ಇರು ನೀನು, ಊಟ ಹೊಡ್ಕೊಂಡು.
ಊಟ ಹೊಡೆಯಲ್ಲ, ಟಾಟಾ ಮಾಡೋದು.
ಹಾ ಸರಿ. ನೋಡಿ, ಇದೇ ಕೊತ್ತಂಬರಿ ಡಂಪ್ ಮಾಡೋಂಥ ಜಾಗ ಇದು. ಬರೀ ಆಯ್ತು ಹೋಗ್ರಿ.
ಗಾಡಿ ಕುತ್ಕೊಂಡು ಒಳ್ಳೆ ಕೇಳಿ
ಯಾರೋ ಒಬ್ಬ ಒದತೀನಿ.
ಇದೆಲ್ಲ ಕೊತ್ತಂಬರಿ ಡಂಪ್ ಮಾಡೋ ಜಾಗ. ವಿಡಿಯೋ ಮಾಡಿದ್ದೀನಿ. ಇದು ಡಂಪ್ ಮಾಡೋವಾಗ ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ. ನೋಡಿ ಇಲ್ಲಿ, ಇಲ್ಲೆಲ್ಲ ಮಾಡ್ತಾರೆ. ಇಲ್ಲೇ ಇದ್ಬಿಟ್ಟು ಮಾಡ್ಬಿಟ್ಟು ಹೋಗೋಣ, ಇಲ್ಲ ನಾಳೆ ಬರಲ್ಲ? ಇದೆಲ್ಲ ನೋಡಿ ಕೊತ್ತಂಬರಿ ಡಂಪ್ ಮಾಡೋ ಒಂದು ಜಾಗ ನೋಡಿ, ಎಷ್ಟು ಕ್ಲೀನ್ ಆಗಿದೆ. ಇದು ನಮ್ಮ ಮಾರ್ಕೆಟ್ ಫ್ಲೈಓವರ್ ಬ್ರಿಡ್ಜ್ ಕೆಳಗಡೆ ನೋಡಿ, ಇಲ್ಲಿ ಕಸದ ಗಾಡಿಗಳು ನಿಂತಿದೆಯಲ್ಲ ನೋಡಿ, ಇದೆ ಈ ಕಸದ ಗಾಡಿಗಳಿಂದ ನೀರು ಸೋರಿರುತ್ತೆ ನೋಡಿ. ಇದ್ರ ಮೇಲೆ ಕೊತ್ತಿಮೀರಿ ಹಾಕೋದು. ನಾನು ಆ ಕೊತ್ತಂಬರಿ ಹಾಕೋದನ್ನು ವಿಡಿಯೋ ಮಾಡ್ತೀನಿ ನೋಡಿ. ಈ ಮಾರ್ಕೆಟ್ ಫ್ಲೈಓವರ್ ಬ್ರಿಡ್ಜ್ ಕೆಳಗಡೆ ಇದು ಕೊತ್ತಂಬರಿ ವ್ಯಾಪಾರ. ಬಲೆ ಎಲ್ಲಾರ ಮನೆ ಮನೆಗೆ ಹೋಗುತ್ತೆ ಕೊತ್ತಂಬರಿ. ನೋಡಿ ಈ ನೀರು ನೋಡಿ, ಕೊಳಚೆ ನೀರಲ್ಲಿ ಎಲ್ಲ ಉಚ್ಚೆ ಪ್ರಾಣಿಗಳ್ದು ಗಲೀಜೆಲ್ಲ ಇರುತ್ತೆ. ರೋಡಲ್ಲೇ ಹಾಕ್ತಾವ್ರ ರಾಜೇಶ್, ಅಷ್ಟೇ ಸಾಕು. ಇಲ್ಲ, ಇದು ತಪ್ಪು ತಪ್ಪೇ, ಯಾರು ಮಾಡಿದ್ರು ಏನಾದ್ರು. ಇದೆಲ್ಲ ರೋಡಲ್ಲಿ ಐತೆ. ಏನಾದ್ರು ಸೇಫ್ಟಿ ಮೆಜರ್ ಹಾಕವ್ರ ಇಲ್ಲಿ? ಈ ಟಾರ್ಪಲ್ ಹಾಕವ್ರ? ಸಾಕ್ ಬಾರಣ. ಇದೆಲ್ಲ ಕಸ ನೋಡಿ, ಕೊತ್ಮೀರಿ ಇದು ನೋಡಿ. ಮೈನು ಎಷ್ಟು ಜನ ಉಗ್ದಿರ್ತಾರೆ ಕಾಯಿಲೆ ಕಸಾಲೆ ಇರೋರು ಇಲ್ಲಿ. ಉಚ್ಚೆ ಉಯ್ದಿರಲ್ವಾ ಇಲ್ಲಿ ನೋಡಿ. ಇವನೆಲ್ಲ ಅಲ್ಲೇ ಬಾತ್ರೂಮ್ ಹೋಗೋದು ನೋಡಿ. ಇವನು ನೋಡು, ಇವನು ಇಲ್ಲೇ ಬಾತ್ರೂಮ್ ಹೋಗೋದು ಇವನು ರೋಡಲ್ಲಿ ನೋಡಿ. ಇಷ್ಟು ಎಂಥ ವಿಷಯ ಇದು ನೋಡು, ಹೆಂಗ್ ಆಗ್ತಾವ ನೋಡಿ ರೋಡಲ್ಲಿ. ರೋಡು ಇವಾಗ ಜಸ್ಟು ಇಲ್ಲಿ ನನ್ನ ಮುಂದೆನೆ ಎಷ್ಟು ಜನ ಓಡಾಡ್ತಾವ್ರೆ. ಜನ ಅಷ್ಟು ಕ್ಲೀನು ಕ್ಲೀನು ಅಂತಾರೆ. ಇಲ್ಲಿ ಕಸದಲ್ಲಿ ಬಿದ್ದಿರೋ ಕೊತ್ತಂಬರಿನ ಎತ್ಕೊಂಡು ಮನೇಲಿ ತಿಂತಾರೆ, ಆರೋಗ್ಯಕರ ಅಂತೇಳಿ.
ಇದು ಮೈನ್ ರೋಡು. ಅಲ್ಲಿ ನೋಡಿ ಮೋರಿ ಮೇಲೆ ಹಾಕಿರೋದು ಇವರು ಕೊತ್ತಂಬರಿ. ನೋಡಿ ಮೋರಿ ಮೇಲೆ ಹಾಕಿ ತುಂಬಿಸಿ ಎತ್ಕೊಂಡೋಗಿ ಹೋಟ್ಲಿಗೆ ಮಾರ್ತಾರೆ. ಸೊಪ್ಪು ಮಾರಾಟಕ್ಕಿರೋ ಸೊಪ್ಪಿದು, ಸಗಣಿ ಇದು, ಅದು ಸಗಣಿ, ಇದು ಸೊಪ್ಪು. ಹಾಗೆ ನೋಡಿ ಅಲ್ಲಿ ಇಲ್ಲಿ ಕೊತ್ತಂಬರಿ ಮಾರ್ತಾವ್ರೆ. ಇಲ್ಲಿ ಕೊತ್ತಂಬರಿ, ಇಲ್ಲಿ ಕರ್ಬೇವಿನ ಸೊಪ್ಪಿದು, ಕರ್ಬೇವಿನ ಸೊಪ್ಪು ಮಾರಾಟಕ್ಕೆ ಇಕ್ಕಿರೋದು ಇಲ್ಲಿ. ಇದು ಕರ್ಬೇವಿನ ಸೊಪ್ಪು ನೋಡಿ, ಇದೆಲ್ಲ ಉಚ್ಚೆ. ಇಲ್ಲೇ ಕೊತ್ತಂಬರಿ ನೋಡಿ, ಕರ್ಬೇವಿನ ಸೊಪ್ಪು ಹಾಕೋ ಜಾಗ ಇದು, ಕರ್ಬೇವಿನ ಸೊಪ್ಪು ಡಂಪ್ ಮಾಡೋ ಜಾಗ ಇದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಕ್ಲೀನ್ ಆಗಿದೆ ನೋಡಿ. ಧರ್ಮಸ್ಥಳದಲ್ಲಿ ಯಾವ ರೀತಿ ನೋಡಿ ಕರ್ಬೇವಿನ ಸೊಪ್ಪು ಇಕ್ಕೋ ಜಾಗ ಇದು. ಇದ್ರ ಪಕ್ಕದಲ್ಲೇ ನೋಡಿ ಇದು ಉಚ್ಚೆ ಗಲೀಜು. ಇದೇ ಜಾಗದಲ್ಲೇ ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಅನ್ಲೋಡ್ ಮಾಡೋದನ್ನ ನಾನು ವಿಡಿಯೋ ಮಾಡ್ತೀನಿ. ಧರ್ಮಸ್ಥಳ ಹೆಂಗಿರುತ್ತೆ ಹೇಳಿ, ಒಂದೊಂದು ಹೆಜ್ಜೆಗೂ ಟಾಯ್ಲೆಟ್, ಪಬ್ಲಿಕ್ ಟಾಯ್ಲೆಟ್ಗಳು ಫ್ರೀ ಸರ್ವಿಸ್ ಮಾಡಿ ಹೆಂಗೆ ನೀಟಾಗಿ ಇಕ್ಕೊಂಡವ್ರೆ ವೀರೇಂದ್ರ ಹೆಗ್ಗಡೆ ಸಾಹೇಬರು. ಇಲ್ಲಿ BBMP ಅವರು ಇಲ್ಲಿ ಇಷ್ಟು ಜನ ಬರ್ತಾರೆ, ಇಲ್ಲಿ ಒಂದು ಪಬ್ಲಿಕ್ ಟಾಯ್ಲೆಟ್ ಇಲ್ಲ, ಏನೂ ಇಲ್ಲ. ಏನೋ ಇಲ್ಲೂ ಇಷ್ಟೊಂದು ಜನ ವ್ಯವಹಾರ ಮಾಡೋಂಥ ಜಾಗ ಇಲ್ಲಿ ಯಾವ ರೀತಿ ನೋಡಿ ಕೊತ್ತಂಬರಿ ಸೊಪ್ಪುಗಳು ಇದೆಲ್ಲ ನೋಡಿ, ಇಲ್ಲೆಲ್ಲ ಉಚ್ಚೆ ನೋಡಿ, ಇಲ್ಲೆಲ್ಲ ಗಲೀಜು ನೋಡಿ, ಇಲ್ಲಿ ಹರ್ಕೊಂಡ್ ಬಂದಿದೆ. ಇಲ್ಲಿ ಕೊತ್ತಂಬರಿ ಇಕ್ಕಿರೋ ಜಾಗ ಇದು ನೋಡಿ, ಇಲ್ಲಿ ಗಲೀಜು ಉಚ್ಚೆ ಇದು ಹರ್ದಿರೋದು ನೋಡಿ, ಇದು ಇಲ್ಲಿ ಹರ್ಕೊಂಡೋಗಿರೋದು ನೋಡಿ. ಈ ಕರ್ಬೇವಿನ ಸೊಪ್ಪು ಉಚ್ಚೆನಲ್ಲಿ ನೋಡಿ ಡಿಪ್ಪಾಗಿದೆ ಇಲ್ಲಿ. ಇದು ನೋಡಿ ಉಚ್ಚೆನಲ್ಲಿ ಕರ್ಬೇವಿನ ಸೊಪ್ಪಿದೆ ಇಲ್ಲಿ ನೋಡಿ, ಉಚ್ಚೆ ಇದು ನೋಡಿ, ಉಚ್ಚೆ ಗಲೀಜು ನೋಡಿ, ಕರ್ಬೇವಿನ ಸೊಪ್ಪು ಇಲ್ಲಿಂದ ಹಿಂಗೆ ಹೋಟ್ಲಿಗೆ ಹೋಗುತ್ತಿದ್ದು ನೋಡಿ. ಈ ಕೊಚ್ಚೆನಲ್ಲಿದೆ ನೋಡಿ, ಕೊಚ್ಚೆ ನೀರಲ್ಲಿ ನೋಡಿ ಉಚ್ಚೆ ಇದು, ಉಚ್ಚೆನಲ್ಲಿ ನೋಡಿ ಇದೆ ಕರ್ಬೇವಿನ ಸೊಪ್ಪು ನೋಡಿ, ಹಿಂಗೆ ಹರ್ಕೊಂಡು ಹೋಗಿದೆ ಅಲ್ಲಿ ಮೋರಿಗೆ. ಏ ಅಮ್ಮ ಮಾತಾಡ್ತಾರೆ ನೋಡ್ರಿ.
ಹೋಟ್ಲು வச்சுக்கிறாங்க உள்ள.
ಹೋಟ್ಲು ಇಲ್ಲಿ ಉಚ್ಚೆ ಆಗಿರೋ ಜಾಗ ತಾನೇ?
உச்சானு உச்சானு விட்றாங்க.
ಹಾಂ
ஹோட்லு வச்சுக்கிறாங்க. ஹோட்லு ட்ரம்மு தண்ணி எல்லாம் ஊற்றி ஊற்றி விட்றாங்க.
ಹಾಂ
ஃபுல்லு கலீஜ் இங்கே தான் வருது. மழை டைமில் செத்து போன வாசனை அதோட மோசமாக்குது.
ಹಾಂ, ಹಿಂಗೆ ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಎಲ್ಲ ಹಿಂಗೆ.
எல்லாம் இங்கே தான் வச்சு வியாபாரம் பண்ணுறோம்.
ಇಪ್ಪೋ ಹಿಂಗೆ ಇருந்து ನೀವು ಇಲ್ಲಿಂದ ನೀವು ಕಳಿಸ್ತೀರಲ್ಲ, ಇಲ್ಲಿಂದ ಡೈರೆಕ್ಟಾಗಿ ಹೋಟ್ಲಿಗೆ ಹೋಗುತ್ತೆ. ಈ ಪಾನಿಪುರಿ ಬೇಲ್ಪುರಿ ಎಲ್ಲ ಮಾರ್ತಾರಲ್ಲ ಹೋಗುತ್ತೆ, ಅವ್ರು ಯಾರು ತೊಳೆಯಲ್ಲ, ಹಂಗೆ ಹಾಕ್ತಾರೆ.
ஆ
ಅದರಿಂದ ಕಾಯಿಲೆಗಳು ಬರುತ್ತಾ ಬರಲ್ಲ ನಮ್ಮ?
ಬರುತ್ತಣ್ಣ, ಬಂದೇ ಬರುತ್ತೆ.
ಹಾಂ, ಇದೆಲ್ಲ BBMP ಅವ್ರು ಕ್ಲೀನ್ ಮಾಡಬೇಕಾ ಬೇಡವಾ?
ಮಾಡಬೇಕಣ್ಣ,
ಧರ್ಮಸ್ಥಳ ಅಷ್ಟು ದೊಡ್ಡ ಜಾಗ, ಒಂದೊಂದು ಹೆಜ್ಜೆ ಹೆಜ್ಜೆಗೆ ಟಾಯ್ಲೆಟು ಬಾತ್ರೂಮು ತಿರುಪತಿ ಧರ್ಮಸ್ಥಳದೆಲ್ಲ ಮಾಡಿದ್ದಾರೆ, ಲಕ್ಷಾಂತರ ಜನ ಬರ್ತಾರೆ ಅಂತ. ಅದೇ ರೀತಿ ಮಾರ್ಕೆಟ್ಗೆ ಇಷ್ಟೆಲ್ಲ ಲಕ್ಷ ಜನ ಬರ್ತಾರಲ್ಲ, ಇಲ್ಲಿನೂ BBMP ಎಚ್ಚೆತ್ಕೊಂಡು ಇಲ್ಲೆಲ್ಲ ನೀಟಾಗಿ ಇಟ್ಟು ನೀವು ಕೊತ್ತಂಬರಿ ಕರ್ಬೇವಿನ ಸೊಪ್ಪು ಮಾಡೋ ಜಾಗ, ಸೊಪ್ಪೆಲ್ಲ ಮಾರೋಂಥ ಜಾಗ ಅಲ್ವಾ, ನೀಟಾಗಿ ಇಡಬೇಕಾ ಬೇಡವಾ?
ನೀಟಾಗಿರ್ಬೇಕಣ್ಣ.
ನೀಟಾಗಿ ಇರ್ಬೇಕು ತಾನೆ.
ಹೌದು.
ಇಲ್ಲೆಲ್ಲ ಉಚ್ಚೆನೆಲ್ಲ ಹಾಕಿರ್ತಾರೆ ತಾನೆ ಕೊತ್ತಂಬರಿ.
ಉಚ್ಚ ಐಟಮ್ ಎಲ್ಲ ಅಲ್ಲಿ ಹಾಕಲ್ಲ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿದೆಯಾ? ಅಲ್ಲಿ ಉಚ್ಚೆ ನೋಡಿ ಹರ್ಕೊಂಡ್ ಬರ್ತೈತಾ?
ಅಲ್ಲಿ ಹೌದಣ್ಣ.
ಇಲ್ಲಿ ಬನ್ನಿ, ಇಲ್ಲಿ ಇದೇನಿದು? ಅದ್ರಲ್ಲಿ ಇದೆಯಾ?
ಹಾಂ,
ಇದ್ರಲ್ಲಿ ನೋಡಿ, ಇಲ್ಲಿ ನೋಡಿ, ಅದೇ ಉಚ್ಚೆನಲ್ಲೇ ಇದು ಬಿದ್ದಿದೆ ತಾನೇ ಇದು?
ಕೆಳಗಡೆ ಎಲ್ಲ ಕಲ್ಲಿದೆಣ್ಣ, ಕೆಳಗಡೆ ಎಲ್ಲ ಕಲ್ಲಿದೆ, ಕಲ್ಲಿದೆ,
ಹ್ಞೂನಮ್ಮ, ಅಲ್ಲಿ ನೋಡಮ್ಮ, ಅಲ್ಲಿ ಟಚ್ ಆಗಿಲ್ಲ ನಮ್ಮ, ನೋಡಮ್ಮ ಇಲ್ಲಿ ಅದ್ರಲ್ಲಿ ಬಿದ್ದಿದ್ಯಾ ಬಿದ್ದಿಲ್ವಾ?
ಬಿದ್ದಿದೆ.
ಬಿದ್ದೈತಾನೆ. ನಾನು ಅದನ್ನೇ ಹೇಳ್ತಾ ಇರೋದು, BBMP ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ
ಓ ಎತ್ಕೋ ಪೇಯಮ್ಮ, ಏಳು ಗಂಟೆ ವೇಣ್ಮ ಎತ್ಕೋ.
ಸರಿ ಆಯ್ತಮ್ಮ, ನಿಮ್ಗಿನ್ನ ತೊಂದರೆ ಆಗ್ತಾ ಇತ್ತಾನೆ BBMP ಇಂದ ನಿಮಗೆ. ಒಂದು ನಿಮಿಷ ಇರು, ಅವರೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ನಿಮ್ಗೆ ಈ ಪ್ರಾಬ್ಲಮ್ ಇರುತ್ತಾ?
BBMP ಇಂದ ತೊಂದರೆ ಇಲ್ಲಣ್ಣ.
BBMP ಅಲ್ಲ, ಇದೆಲ್ಲ ಕ್ಲೀನ್ ಮಾಡಿದ್ರೆ
ಹಾಂ, ಕ್ಲೀನ್ ಮಾಡ್ತಾರೆ, ಕ್ಲೀನ್ ಎಲ್ಲ ಮಾಡ್ತಾರೆ, ಕ್ಲೀನ್ ಎಲ್ಲ ಮಾಡ್ತಾರೆ.
ಹಾಂ, ಮತ್ತೆ ಎಲ್ಲಿ ಮಾಡಿದ್ದಾರೆ ನೋಡ್ರಿ ಅಲ್ಲಿ. ನಾನು ಡೈಲಿ ಇಲ್ಲಿ ಬಂದು ಇದೇ ಕೆಲಸ ನೋಡ್ಕೊಂಡು ಹೋಗ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.